ಕುಷ್ಠರೋಗಿಯು ಸದ್ಗುರುನಾಥರ ಸಮೀಪ ಬಂದನು. ಒಬ್ಬ ಕುಷ್ಠರೋಗಿ ಇದ್ದ, ಅನೇಕ ಜನ ಕೂಡಿದ್ರಲ್ರಿ, ಅದ್ರೊಳಗೊಬ್ಬ ಕುಷ್ಠರೋಗಿ ಇದ್ದ. ಅವ ಗುರುಗಳ ಹತ್ರ ಬರ್ತಾನ. ಹೇ ದಯಾಳುವೆ, ಆ ಶಿಷ್ಯನ ಸಂಯ ಸಂಶಯ ರೂಪ ಮನೋರೋಗವನ್ನು ನೀವು ನಾಶ ಮಾಡಿದ್ರಿ. ಆ ಶಿಷ್ಯನಿಗೆ, ಈಗ ಹೋದ್ನಲ್ಲ ಮನೆಗೆ, ಆ ಶಿಷ್ಯನಿಗೆ ಮನೋರೋಗ ಇತ್ತು. ಏನಂದ್ರ ಇದು ನಾನು ಅಂತೀವಿ ಮತ್ತು ಆತ್ಮ ಬ್ಯಾರೆ ಅಂತೀರಿ, ಹೆಂಗಾಗತ್ತದು? ಇದು ಶರೀರ ಬೆಳ್ಕೋತ ಬೆಳ್ಕೋತ ಹೋಗ್ತದ, ಮತ್ತು ಇದನ್ನ ಹೆಂಗೆ ನೀವು ಚೇತನ ಸ್ವರೂಪ ಅಂತೀರಿ, ಇದು ಹೆಂಗೆ ಚೇತನ ಪಡಿತು, ಹೆಂಗೆ ಆತ್ಮ ಬೇರೆ ದೇಹ ಬೇರೆ ಅಂತ ಗುರುತಿಸ್ತೀರಿ ಅಂತೆಲ್ಲ ಕೇಳಿದವ. ಮನಸ್ಸಿನ ರೋಗ ಇತ್ತವಂಗ, ಮನಸ್ಸಿನ ರೋಗವನ್ನು ನೀವು ಕಳೆದ್ರಿ, ಆದರೆ ನನ್ನ ಕುಷ್ಠ ರೋಗವನ್ನು ಪರಿಹರಿಸಿರಿ. ಅವಂಗ ಮನಸ್ಸಿನ ರೋಗ ಇತ್ತು, ಆ ರೋಗ ನೀವು ಕಳೆದು ಬಿಟ್ರಿ, ಅವ ಪುನೀತ ಆದ. ಆದ್ರೆ ನನ್ನ ದೇಹಕ್ಕೆ ಬಂದ ಇದೆಲ್ಲ ಕುಷ್ಠರೋಗ, ಇದನ್ನು ಕಳೀರಿ ಅಂತ ಎಂದು ದೈನ್ಯ ಭಾವದಿಂದ ನಮಿಸಿದನು ಅಂತ ವಿಲ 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 ಒದ್ದಾಡ್ಕೋತ ಕಾಲ್ ಕಾಲಿಗೆ ಬೀಳಾಕತ್ತಿದ. ಅತ್ಯಂತ ದೀನ ಭಾವದಿಂದ ಬೇಡ್ಕೊಳ್ಳೋಕೆತ್ತಿದ ಆ ಕುಷ್ಠರೋಗಿ. ಆತನಿಗೆ ಯಥೋಕ್ತ ಪಂಚಾಕ್ಷರಿ ಮಂತ್ರವನ್ನು ಉಪದೇಶಿಸಿದನು. ಏನ್ ಮಾಡಿದ್ರಿ? ಓಂ ನಮಃ ಶಿವಾಯ ಅಂತಕ್ಕಂಥ ಪಂಚಾಕ್ಷರಿ ಮಂತ್ರವನ್ನು ಹೇಳಿಕೊಟ್ರು. ಆಮೇಲೆ ಪಾದೋದಕವನ್ನು ಸ್ನಾನ ಮಾಡಿಸಲು ತಮ್ಮ ಪಾದದ ಪೂಜೆಯನ್ನ ಮಾಡಿಸಿ ಆ ಪಾದೋದಕವನ್ನ ಅವನಿಗೆ ಸ್ನಾನ ಮಾಡಿಸಿದ್ರು. ಬಹಳ ಚಮತ್ಕಾರವಾಯಿತು. ಕುಷ್ಠರೋಗವು ಕೂಡಲೇ ಪರಿಹಾರವಾಗಿ ಆತನು ದಿವ್ಯ ದೋ ದೇಹವನ್ನು ಹೊಂದಿದನು. ನೋಡ್ರಿ, ಒಮ್ಮಲ್ದೊಮ್ಮಲೆ ತಮ್ಮ ಪಾದೋದಕವನ್ನ ಅವನ ಮೇಲೆ ಎರೆದು ಕೂಡ್ಲೇನ ದಿವ್ಯವಾಗಿ ಓಂ ನಮಃ ಶಿವಾಯ ಅಂತೇಳಿ ಪಂಚಾಕ್ಷರಿ ಮಂತ್ರವನ್ನ ಹೇಳಿ ಎರೆದು ಕೂಡ್ಲೇನ ಪಾವನಾಗ್ಬಿಟ್ಟ ಅವನ ಕುಷ್ಠರೋಗನ ಮಾಯ ಆಗ್ಬಿಡ್ತು. ಈ ಚಮತ್ಕಾರಕ ಲೀಲೆಯನ್ನು ಕೇಳಿದ ಜನರೆಲ್ಲ ಸಿದ್ಧರ ಕಡೆಗೆ ಓಡೋಡಿ ಬಂದರು. ಊರಾಗಿನ ಜನ ಎಲ್ಲ ಬಂದ್ರೆ ಕುಷ್ಠರೋಗ ಹೋಗ್ಬಿಡ್ತಲ್ಲೇ ಒಂದು ನೋಡ್ದೇನ, ಬರೇ ತಮ್ಮ ಪಾದ ಪೂಜೆ ಮಾಡಿದ ನೀರು ಪ್ರೋಕ್ಷಿಸಿದ ಕೂಡಲೇ ಮಂತ್ರ ಹೇಳಿದ್ರು, ಆ ಮಂತ್ರ ಹೇಳಿದ ಕೂಡಲೇ ಕುಷ್ಠರೋಗನ ಹೋಗ್ಬಿಡ್ತು, ಥಳ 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 ಅಂತೇಳಿ ಹೊಳೆಯೋ ವ್ಯಕ್ತಿ ತಯಾರಾದ ಅಂತಾರೆ. ಬಹು ಜನರು ಕೂಡಿದರೆಂತ ತಿಳಿದು ಅವಧೂತರು ಆ ಸ್ಥಾನ ಬಿಟ್ಟು ಹೊರಟರು. ಭಾಳ ಜನ ಊರನ್ನವ್ರು ಓಡೋಡಿ ಬರಾಕತ್ರು, ಇನ್ನು ಇಲ್ಲಿರೋದು ಯುಕ್ತ ಅಲ್ಲ ಅಂತೇಳಿ ಸಿದ್ಧಾರೂಢರು ಅಲ್ಲಿಂದ ಮೆಲ್ಲಕ ಮರೆಯಾಗಿ ಹೋಗ್ಬಿಟ್ರು. ಪ್ರಾರಬ್ಧವೆಂಬ ವಾಯುವು ಆ ದೇಹಾರ್ಪಣವನ್ನು ಹಾರಿಸಿಕೊಂಡು ಹೋಯಿತು. ವಾಯುವಿನ ಗತಿಯಿಂದ ಅವರು ಹೊರಟು ಬಿಟ್ರು. ಅನೇಕ ಗ್ರಾಮ ನಗರಗಳನ್ನು ನೋಡುತ್ತಾ ನೋಡುತ್ತಾ ಸಿದ್ಧರು ವಿಜಾಪುರಕ್ಕೆ ಬಂದರು. ನೋಡ್ರಿ, ಎಲ್ಲಿ ಆ ಇದು ರೂಪಾನೂರು, ಆ ಆದ್ವನಿ, ಆದ್ವನಿಯಿಂದ ಮತ್ತೆ ಬೇರೆ ಬೇರೆ ಕಡೆ ಸಂಚರಿಸಿ ನಮ್ಮ ಸಮೀಪದ ಬಿಜಾಪುರಕ್ಕೆ ಬಂದರು ಗುರುಗಳು. ಅಲ್ಲಿ ಅನೇಕ ಲೀಲೆಗಳನ್ನು ತೋರಿಸಿದರು. ಬಾಂಗಿಯವರ ಮನೆ ಮುಂದೆ ಮಹಾತ್ಮರು ಕ್ಷಣ ಹೊತ್ತು ನಿಂತಿರಲು ಮನೆಯೊಳಗಿಂದ ಒಬ್ಬ ಬಂದು ಸಿದ್ಧರನ್ನು ಕುರಿತು ಈತನು ನಮ್ಮಲ್ಲಿ ಸೇವೆಯನ್ನು ಮಾಡಲಿಕ್ಕೆ ಯೋಗ್ಯನಿದ್ದಾನೆ ಎಂದು ಆಲೋಚಿಸಿ ಸಿದ್ಧರಿಗೆ ಒಂದು ರೊಟ್ಟಿ ತುಂಡು ಕೊಡುತ್ತಾನೆ. ಒಬ್ಬ ಬಾಂಗಿ ಅವ ಬರ್ತಾನ್ರಿ, ಬಂದಂತಾನ ಚಲೋ ಅದಾನ ಬಿಡು, ತೆಳ್ಳಗ ಸಣ್ಣವದಾನ, ನಮ್ಮ ಮನ್ಯಾಗ ಕೆಲಸ ಮಾಡ್ಕೋತ ಇರಾಕಿವ ಯೋಗ್ಯ ಅದಾನ, ಅಂಥೇಳಿ ಒಂದು ಒಣಗಿದ ತುಟ್ಟಿ ತುಂಡು ರೊಟ್ಟಿ ಕೊಟ್ರು ಅವಂಗ ತಿನ್ನಾಕ. ಈಗ ನೋಡು, ಈ ರಾಶಿಯೊಳಗಿನ ಸಗಣಿಯನ್ನು ಆ ತಿಪ್ಪೆಗೆ ಚೆಲ್ಲು ಎಂದು ಹೇಳಿ ಸಿದ್ಧರು ಕೂಡಲೇ ಆ ಕೆಲಸ ಮಾಡಲಿಕ್ಕೆ ಹತ್ತಿದ್ರು. ನೋಡ್ರಪ್ಪ, ಇಲ್ಲಿ ದನದ ಕಠಡಿಯೊಳಗೆ ಸಗಣಿ ಬಿದ್ದೈತಿ, ಅದನ್ನು ಎತ್ತಿ ತಿಪ್ಪಿಗೆ ಹಾಕೋಗು ಅಂತಂದ ಒಂದಿಟ್ಟು ರೊಟ್ಟಿ ಕೊಟ್ಟು. ಆಯಿತು, ಗುರುಗಳು ಆ ಕೆಲಸ ಮಾಡಕ್ಕೆ ಹತ್ತೇ ಬಿಟ್ಟರು. ನಾವಾದ್ರೆ ಏನು ತಿಳ್ಕೊಂಡೆ, ಶಾಪನ ಕೊಡ್ತೀನಿ ನೋಡಿ ನಿನಗೆ ಅಂದ್ಬಿಡ್ತಿದ್ವಿ. ಆದ್ರೆ ಅವ್ರು ಹಂಗನ್ಲಿಲ್ಲ, ಒಂದು ರೊಟ್ಟಿ ತುಣುಕು ಕೊಟ್ಟಿದ್ದ, ಅದು ಇತ್ತು ಅವ್ರ ಮೇಲೆ ಭಾರ, ಋಣಭಾರ. ಅದಕ್ಕೆ ಅವ್ರೇನಂದ್ರು, ಸೊಕ್ಕು ಇಳಿಸ್ಬೇಕಲ್ಲ, ಅದಕ್ಕೆ ಆಯ್ತಪ್ಪ ನಾನು ಶಿ ತಿಪ್ಪಿಗೆ ಸಗಣಿ ಹಾಕಿ ಬರ್ತೀನಿ ಅಂದರು ಗುರುಗಳಿಗೆ. ಯಾರ್ಯಾರು ಹೆಂಗೆ ಹೆಂಗೆ ನೋಡ್ಯಾರ ನೋಡ್ರಿ ಅವ್ರಿಗೆ. ಮಹಾತ್ಮರು ಅಂತ ಕೆಲವು ಜನ ನೋಡ್ಯಾರ, ಅವ್ರಿಗೆ ಪೂಜೆ ಮಾಡ್ಯಾರ. ಕೆಲವು ಜನ ಕಲ್ಲು ಒಗದಾರ, ಕೆಲವು ಜನ ಕಾಜು ಒಗದಾರ, ಕೆಲವು ಜನ ಗಡಿಗೆ ಒಗದಾರ, ಹಾಂ ಕೆಟ್ಟ ಪಲ್ಯ ಪ ಟಮಾಟಿ ಹಣ್ಣು ಅಂಥವು ಒಗದವರು ಅದಾರ. ಮನೆ ಮುಂದೆ ಕುಂದರಬೇಡ ಎದ್ದು ಹೋಗಂದವ್ರು ಅದಾರ. ಕೆಲವ್ರು ಮನೆಗೆ ಕರ್ಕೊಂಡು ಬಂದು ಪಾದ ಪೂಜೆ ಮಾಡ್ಯಾರ. ಅಂದ್ರೆ ಲೋಕೋ ಭಿನ್ನ ಅಭಿರುಚಿ, ಜನರು ತಮ್ಮ ತಮ್ಮದು ತಿಳಿದಂಗೆ ಮಾಡ್ತಾರೆ. ಇಲ್ಲಿ ಬಂದ ಕೂಡಲೇ ಈ ಕೆಲಸ ಹಚ್ಚಿದರು. ಕೆಲ ಹೊತ್ತಿನ ಮೇಲೆ ಆ ಮನುಷ್ಯನು ಒಳಗೆ ಹೋದನು. ಆಗ ಸಿದ್ಧರು ಬಿಟ್ಟು ಹೋಗಿ ಮತ್ತೊಬ್ಬ ಗೃಹಸ್ಥನ ಬಾಗಿಲ ಮುಂದೆ ಭಿಕ್ಷೆಗಾಗಿ ನಿಂತರು. ಅವ ಏನು ಮಾಡಿದನ್ರಿ, ಇವನ್ ಕೆಲ್ಸಕ್ಕೆ ಹಚ್ಚಿ ಇವ ಮಾಡಾಕತ್ತಾನ ಬಿಡು ಅಂತೇಳಿ ಎದ್ದು ಒಳಗೆ ಹೋದ. ಇವ್ರು ಏನು ಮಾಡಿದ್ರಿ, ಒಳಗೆ ಹೋಗಿ ಮತ್ತೊಬ್ಬರ ಮನೆ ಬಾಗಿಲಕ್ಕೆ ಹೋಗಿ ನಿಂತರು. ರೊಟ್ಟಿ ಬೇಕಲ್ಲ, ಹೋಗಿ ನಿಂತರು. ಆತನು ಇವರನ್ನು ನೋಡಿ ಆ ಕೆಸರನ್ನು ತೆಗೆದು ಹಾಕಲಿಕ್ಕೆ ಈತನು ಚಲೋ ಸಿಕ್ಕಿದನು ಅನ್ಕೊಂಡ. ಇವರು ಅನ್ಕೊಂಡ್ರು, ಏ ಕೆಸರು ತೆಗೆದು ಹಾಕಾಕ ಇವನು ಬರೋಬ್ಬರಿ ಸಿಕ್ಕ ಬಿಡು ನಮಗ ಅಂತ ಹೇಳಿ ಅವ ಇನ್ನೊಬ್ಬವನು ಅಂದನ್ರಿ, ಇನ್ನೊಬ್ಬರ ಮನೆಗೆ ಹೋಗಿ ನಿಂತ್ರ, ಭಿಕ್ಷೆಗಾಗಿ ನಿಂತ್ರ. ಸಿದ್ಧರನ್ನು ಕುರಿತು ನಿನಗೆ ರೊಟ್ಟಿ ಬೇಕೇನು ಎಂದು ಕೇಳಿದನು. ಸಿದ್ಧರು ತಲೆಯನ್ನು ಹಾಕಿದರು. ಹಿಂಗೆ ರೊಟ್ಟಿ ಬೇಕೇನಪ್ಪ ಅಂತ ಕೇಳಿದರು. ಮನಸ್ಸಿನಾಗ ಅನ್ಕೊಂಡಾನ, ನಮ್ಮ ಮನ್ಯಾಗಿಂದ ಕೆಸರೆಲ್ಲ ತೆಗೆದು ಹಾಕಾಕ ಒಬ್ಬ ಆಳು ಸಿಕ್ಕ ನಮಗೆ ಅನ್ಕೊಂಡು ಮ್ಯಾಲೆ ರೊಟ್ಟಿ ಬೇಕೇನು ನಿನಗೆ ಅಂತ ಕೇಳಿದರು. ಹ್ಞೂ ಅಂತಂದ್ರು ಅವರು, ತಲೆ ಹಾಕಿದ್ರು ಹ್ಞೂ ಹ್ಞೂ ಅಂತ. ಕೂಡಲೇ ಆ ಗೃಹಸ್ಥನು ಅರ್ಧ ರೊಟ್ಟಿ ತಂದು ಸಿದ್ಧರ ಕೈಯಲ್ಲಿ ಹಾಕಿದನು. ಅರ್ಧ ರೊಟ್ಟಿ ತಂದು ಹಾಕಿದ ಕೈಯಾಗ. ನೋಡು, ಆ ಕೆಸರನ್ನು ಬಾಗಿಲಿನ ಹೊರಗೆ ಚೆಲ್ಲು ಎಂದು ಹೇಳಿದನು. ನೋಡ್ರಪ್ಪ, ಇಲ್ಲಿ ರಾಡಿ ನಿಂತೈತಲ್ಲ, ಇದೆಲ್ಲ ರಾಡಿ ಸ್ವಚ್ಛ ಮಾಡಿ ಬಾಗಿಲು ಹೊರಗೆ ಚೆಲ್ಲಿದನ ಅಂತಂದರು. ಸಿದ್ಧರು ಹಾಗೆಯೇ ಮಾಡಲಾರಂಭಿಸಿದರು. ಆಯ್ತು ಅಂಥೇಳಿ ಆ ಕೆಲಸ ಮಾಡಿದರು. ಆದರೆ ಆ ಮನುಷ್ಯನು ಮನೆಯೊಳಗೆ ಹೋದ ಕೂಡಲೇ ಸಿದ್ಧರು ಅಲ್ಲಿಂದ ಹೊರಟು ಹೋದರು. ಸ್ವಲ್ಪ ಕೆಲಸ ಮಾಡಕ್ಕೆ ಹತ್ತಿದ ಕೂಡಲೇನ ಇವ್ರು ಏನು ಮಾಡ್ತಿದ್ರು, ಒಳಗೆ ಮಾ ಹೋಗ್ಬಿಡ್ತಿದ್ರು. ಕೆಲಸ ಪೂರ್ಣ ಮಾಡಿದವರು ಇವ್ರು ಮತ್ತೆ ಹೋಗ್ಬಿಡ್ತಿದ್ರು ಬೇರೆ ಕಡೆ. ತಾಸ ಬಾವಡಿಗೆ ಹೋಗಿ ಅಲ್ಲಿ ವಿಶ್ರಮಿಸುತ್ತಿರುವಾಗ, ತಾಸ ಬಾವಡಿ ಹೆಂಗೆ ಮಹಲ್ಗಳು ಇರ್ತಾವ, ಹಂಗೊಂದು ತಾಸ್ ಬಾವಡಿ ಅಂತ ಕಟ್ಟಡ. ಆ ಕಟ್ಟಡದ ಹತ್ರ ಹೋಗಿ ಆರಾಮಾಗಿ ಕುತ್ಕೊಂಡಿದ್ರು ಸ್ವಲ್ಪ ಹೊತ್ತು. ರಾತ್ರಿ ಆಗುತ್ತಲೇ ಒಬ್ಬ ಮನುಷ್ಯನು ಬಂದು, ಅಪ್ಪ ಊಟ ಆಗಲಿಲ್ಲವೇ ಎಂದು ಕೇಳಿದನು. ಅಲ್ಲೊಬ್ಬ ಮನುಷ್ಯ ಬಂದನ್ರಿ. ಬಂದವ ಕೇಳ್ದ, ಅಪ್ಪ ನಿನ್ ಊಟ ಆಗಿಲ್ಲೇನು ಅಂಥೇಳಿ. ಮಹನೀಯರು ಇಲ್ಲ ಎಂದು ಮಸ್ತಕದಿಂದ ಸಂಜ್ಞೆಯನ್ನು ಮಾಡಿದರು, ತಲೆ ಅಲಗಾಡಿಸಿದ್ರು, ಇಲ್ಲ ಆಗಿಲ್ಲ ನನ್ನ ಊಟ ಅಂತೇಳಿ. ಆಗ ಅವನು ಊಟ ಮಾಡಿಸುತ್ತೇನೆಂದು ಸಿದ್ಧಾರೂಢರನ್ನು ಮನೆಗೆ ಕರೆದುಕೊಂಡು ಹೋಗಿ ತಂಗಳ ಅನ್ನವನ್ನು ಉಣ್ಣಿಸಿದನು. ಮನೆಗೆ ಕರ್ಕೊಂಡು ಹೋದವ, ಬಾ ನಿನ್ನ ಊಟ ಸಿಕ್ಕಿಲ್ಲಲ್ಲ ಊಟ ಕೊಡ್ತೀನಿ ಬಾ. ಉಣ್ಣಿಸಿ ಜುಮ್ಮಾ ಮಸೀದಿಗೆ ಬಾ ನಡಿ, ಅಲ್ಲಿ ನಾಚು ಆಗುತ್ತದೆ ನೋಡೋಣ ಎಂದು ಹೇಳಿ ಕರೆದುಕೊಂಡು ಹೋದನು. ತಾಸ್ ಬಾವಡಿ ಅಂತ ನೋಡೋ ಕಟ್ಟಡ್ರಿ ಅವೆಲ್ಲ ಬಿಜಾಪುರದಾಗ. ಅಲ್ಲಿಂದ ಜುಮ್ಮಾ ಮಸೀದಿಗೆ ಹೋಗೋಣ ನಡಿ, ಅಲ್ಲಿ ನಾಚ್ ಅಲ್ಲಿ ಡ್ಯಾನ್ಸ್ ಇರ್ತೈತಿ ನೋಡೋಣ ಅಂತೇಳಿ ಕರ್ಕೊಂಡು ಹೋದ. ಅಲ್ಲಿ ಹೋದ ಕೂಡಲೇ ಆ ಮಂದಮತಿಯು ಮಹಾತ್ಮರ ಕೈಯಲ್ಲಿ ಒಂದು ಹಿಲಾಲ ಕೊಟ್ಟು ಇದನ್ನು ಹಿಡ್ಕೊಂಡು ಇಲ್ಲೇ ನಿಂತಿರು ಎಂದು ಹೇಳಿದನು. ನೋಡ್ರಮ್ಮ ದುಷ್ಟ ಏನು ಮಾಡ್ದ, ನಾಚು ನೋಡಾಕಂತೆ ಒಳಗೆ ಹೋಗ್ಬೇಕಾಗಿತ್ತು ತಾನು. ಒಂದು ಹಿಲಾಲ್ ಅವ್ರ ಕೈಯಾಗ ಕೊಟ್ಟ, ಗುರುಗಳ ಕೈಯಾಗ, ಇದನ್ನ ಹಿಡ್ಕೊಂಡು ನೀ ಇಲ್ಲಿ ನಿಂದ್ರು, ನಾ ಒಳಗೆ ಹೋಗಿ ಬರ್ತೀನಿ ಅಂದ. ಸಿದ್ಧರು ಒಪ್ಪಿ ಆ ಮಶಾಲಿ ಹಿಡಿದುಕೊಂಡು ನಿಂತರು. ಆ ಹಿಲಾಲದ ಗೂಟವನ್ನು ಹಿಡ್ಕೊಂಡು ಗುರುಗಳು ನಿಂತರ್ರಿ. ಆಗ ಸಿದ್ಧರು ಅಂದುಕೊಳ್ಳುತ್ತಾರೆ, ನಾನೇ ಎಲ್ಲರಿಗೂ ಶ್ರೇಷ್ಠರು, ಏಕೆಂದರೆ ನನ್ನ ಪ್ರಕಾಶದಿಂದ ಈ ಜಗದ ಆಟ ನಡೆಯುವುದು. ನಾನಾ ಶ್ರೇಷ್ಠದಿನಿ, ನನ್ನಿಂದ ಈ ಜಗತ್ತಿಗೆ ಬೆಳಕು ಸಿಗ್ತೈತಿ, ಮತ್ತಿವ ನನಗೆ ಬೆಳಕು ಕೊಡು ಅಂತೇಳಿ ನನ್ನ ಕೈಯಾಗ ಒಂದು ಬೆಳಕಿನ ಬಡಗಿ ಕೊಟ್ಟಾನಲ್ಲ ಅಂತಾರವರು. ಕೆಲವು ಹೊತ್ತಿನ ಮೇಲೆ ಸಿದ್ಧರಿಗೆ ನಿದ್ರೆ ಬರಲು ಮಶಾಲೆಯು ಕೆಳಗೆ ಬಿತ್ತು. ನಿಂತು ಅದನ್ನ ಹಿಡ್ಕೊಂಡು ಹಿಡ್ಕೊಂಡು ನಿಂತಿದ್ದರ್ರಿ. ಕೆಟ್ಟದ್ದು ಅನ್ನ ಒಂದು ಉಂಡಿದ್ರು ಅವರು, ಹ್ಞೂ ಕೆಟ್ಟ ಹೋಗಿತ್ತು ಆ ಅನ್ನ ಉಣ್ಸಿದ್ದ ತಂಗಳನ್ನ. ಬಂದಿಲ್ಲ ಗಾಳಿಗೆ ನಿಂತು ಕೂಡಲೇ ಅವರಿಗೆ ನಿದ್ದೆ ಬರಾಕತ್ತೀವಿ. ಹಿಂಗೆ ಜೋಂಪ್ ಇಳಿದ ಕೂಡಲೇ ಕೈಯಾಗಿನ ಮಶಾಲೆ ಏನಾಗ್ಬಿಡ್ತ್ರಿ, ಹಿಲಾಲ ಕೆಳಗೆ ಬಿದ್ದು ಬಿಡ್ತು. ಮಶಾಲೆಯು ಕೆಳಗೆ ಬಿತ್ತು. ಕೂಡಲೇ ಆ ಮನುಷ್ಯರು ಬಂದು ಸಿದ್ಧರ ಕಪಾಳಕ್ಕೆ ಹೊಡೆದನು. ಮಾ ಒಳಗ್ಲಿಂದ ಇದು ಬಿದ್ದದ್ದು ನೋಡ್ದವನ ಒಳಗಿದ್ದವ ಎದ್ದು ಬಂದ ರಮ್ ಅಂತೇಳಿ ಕಪಾಳಕ್ಕೆ ಗುರುಗಳಿಗೆ ಬಂದು ಹೊಡೆದು ಬಿಟ್ಟನ್ರಿ. ಮತ್ತು ಕೈಯಲ್ಲಿ ಪಂಜಿಯನ್ನು ಕೊಟ್ಟು ಎದ್ದು ನಿಂದಿರಿಸಿದನು. ಮತ್ತು ಕೈಯಾಗ ಅದು ಬಿದ್ದು ಹಿಲಾಲ್ ಕೊಟ್ಟ, ಹಿಡಿದು ಎದ್ದು ನಿಂದ್ರ ಮಗನ, ನಿನಗೆ ಅನ್ನ ಕೊಟ್ಟೈತಿಲ್ಲ ಅಂತ ಹೇಳಿ ಹೋದರು. ಆಗ ಜನರೆಲ್ಲರೂ ಇವನನ್ನು ಯಾಕೆ ನಿಂದಿಸುತ್ತೀರಿ, ಇವನು ಹುಚ್ಚನಿದ್ದಾನೆ, ನಾವು ಬಲ್ಲೆವು ಅಂದರು. ಅವ್ರು ಕೆಲವು ಜನ ಅಲ್ಲಿದ್ದವ್ರು ಅಂದರು, ಅಲ್ರಿ ಇವಂಗೆ ಯಾಕೆ ಬೈಯಾಕತ್ತೀರಿ, ಅವ ಮೊದ್ಲು ಹುಚ್ಚದಾನ, ಅವಂಗೆ ಏನೇನು ತಿಳಿಯಂಗಿಲ್ಲ, ಅವ್ನ ಕೈಯಾಗ ಒಳ್ಳೆ ಹಿಲಾಲ್ ಕೊಟ್ಟು ಬಿಡಪ್ಪ ನೀನು ಅನ್ನಕತ್ರು.
ಆಗ ಅವಧೂತರು ಅಂದುಕೊಳ್ಳುತ್ತಾರೆ, ಚಲೋದಾಯಿತು ಪ್ರತ್ಯಾಗಾತ್ಮನೇ ಹೇಗೆ ಸುಪ್ತಿಯೊಳಗಿಂದ ಎದ್ದು ಜಗನ್ನಾಟಕವನ್ನು ಪ್ರಕಾಶ ಮಾಡುತ್ತಾನೋ ಹಾಗೆ ನಾನು ತಪೋರೂಪ ನಿದ್ರೆಯೊಳಗಿಂದ ಎಚ್ಚೆತ್ತು ಈ ನಾಟಕವನ್ನು ಪ್ರಕಾಶಿಸುವೆನು. ಇಡೀ ಜಗತ್ತು ಮಲ್ಕೊಂಡಾಗ ನಾನು ಎತ್ತರ ಇರುವಂತವ, ಆದ್ರೆ ಈಗ ನಾನು ಮಲಗೀನಿ ಅಂತೇಳಿ ಇವ್ರು ನಮಗೆ ಹಿಂಗೆ ಮಾಡಿದ್ರು, ಈಗ ನಾನು ನನ್ನ ಬೆಳಕಿನಿಂದ ಪ್ರಕಾಶವನ್ನು ಕೊಡ್ತೀನಿ ನೋಡಿ ಇವ್ರಿಗೆ ಅನ್ಕೊಂಡ್ರು. ಕಪಾಳದ ಪೂಜಾ ಮಾಡಿ ನನಗಿವರು ಬಹುಮಾನವನ್ನು ಕೊಟ್ಟಿರುತ್ತಾರೆ. ನನ್ನ ಕಪಾಳಕ್ಕೆ ಇವರು ಪೂಜಾ ಮಾಡಿ ನನಗೆ ಬಹುಮಾನ ಕೊಟ್ಟಾರ. ಆ ಮಹನೀಯರು ಆನಂದದಿಂದ ತಲೆಗೂ ದೂಗುತ್ತಿದ್ದರು. ಅಲ್ಲಿ ಡ್ಯಾನ್ಸ್ ನಡೆದಿತ್ತಲ್ರಿ, ಅದು ನೋಡ್ಕೋತ ಆನಂದದಿಂದ ತಲೆ ದೂಕೋತ ಕೂತಿದ್ರು. ಆಟ ಪೂರ್ಣವಾದ ಬಳಿಕ ಆರೂಢರು ಅಲ್ಲೇ ಭೂಶಯನವನ್ನು ಮಾಡಿದರು. ಆಟ ಮುಗೀತ್ರಿ ಒಳಗಿಂದು. ಅವಾಗ ಇವ್ರು ಏನು ಮಾಡಿದ್ರು, ಅಲ್ಲೇ ನೆಲದ ಮೇಲೆ ಮಕ್ಕೊಂಡ್ಬಿಟ್ರಿ ಇವರು. ಏನು ಹಾಸಿಗೆ ಬೇಡ ಹೊದಿಕೆ ಬೇಡ, ಇವ್ರಿಗೆ ಭೂಮಿನ ಹಾಸಿಗೆ ಆಕಾಶನ ಹೊದಿಕೆ ಯಾವಾಗ ಹೇಳಿಬಿಟ್ಟಾರ ಅವರು. ಅದಕ್ಕೆ ಆರಾಮಾಗಿ ನೆಲದ ಮೇಲೆ ಮಲ್ಕೊಂಡ್ಬಿಟ್ರು. ಕೆಲವು ಕಾಲ ಇದೇ ಪ್ರಕಾರ ಸಿದ್ಧನಾಥರು ಕಷ್ಟವನ್ನು ಅನುಭವಿಸಿ ಯಾವ ಮನೆಯಲ್ಲಿ ಭಿಕ್ಷಾ ಸಿಗದು ಎಂದು ನೋಡಿ ಜನಸಂಚಾರದ ಸ್ಥಾನವನ್ನು ಬಿಟ್ಟು ಬೀನ್ಚಿಪ್ ಮಸೀದಿಯ ಹಿಂದೆ ಹೋಗಿ ಅಲ್ಲಿದ್ದು ಸೀತಾಫಲಾದಿಗಳನ್ನು ತಿಂದುಕೊಂಡಿರುತ್ತಾರೆ. ಕೆಲವು ಕಾಲ ನೋಡ್ತಾರ, ಇಲ್ಲಿ ಜನರು ಯಾರು ಅನ್ನ ಹಾಕೋರಲ್ಲ, ಇವರು ಕೆಲಸ ಮಾಡಿಸ್ಕೋತಾರ, ತಕ್ಕ ಅನ್ನ ಕೊ ಕೆಲಸ ಮಾಡ್ತೀನಿ ನಾನು, ಕೆಲಸಕ್ಕೆ ತಕ್ಕ ಅನ್ನ ಕೊಡಬೇಕಲ್ಲ, ಅರ್ಧ ರೊಟ್ಟಿ ಕೊಟ್ಟು ಮುಂಜಾನಿಂದ ಸಂಜೆ ತನಕ ದುಡಿಸ್ಕೊಳ್ಳೋ ಜನ ಅದಾರ ಇವರು, ಇಲ್ಲಿ ಆಗೋದಿಲ್ಲ ಅಂತ ಹೇಳಿ ಜನಸಂಚಾರದ ಜಾಗವನ್ನು ಬಿಟ್ಟು ಬೀನ್ಚಿಪ್ ಅಂತಕ್ಕಂಥ ಮಸೀದಿ ಇತ್ತು, ಆ ಮಸೀದಿ ಹತ್ರ ಹೋಗ್ತಾರ. ಅಲ್ಲಿ ಸಾಕಷ್ಟು ಸೀತಾಫಲದ ಹಣ್ಣುಗಳು ಬಿಟ್ಟಿರ್ತಾವೆ ಗಿಡದಾಗ, ಅವನ್ನ ತಗೊಂಡು ತಿಂತಾರ. ಭೂಮಿಯ ಮೇಲೆ ಮಲಗಿಕೊಳ್ಳುತ್ತಿದ್ದರು. ಆ ಮಸೀದಿ ಹತ್ರ ಹೋಗಿ ಅಲ್ಲಿರುವ ಹಣ್ಣು ತಗೋತಿದ್ರು, ತಿಂತಿದ್ರು, ಮಸೀದಿ ಹತ್ರ ಮಲ್ಕೊಂಡ್ಬಿಡ್ತಿದ್ರು. ಅನ್ನ ವಸ್ತ್ರದ ಚಿಂತೆ ಇಲ್ಲದೆ ಪೂರ್ಣ ವೈರಾಗ್ಯವು ಸಿದ್ಧಿಸಲಾಗಿ ಮನಸ್ಸು ಏಕಾಗ್ರವಾಗಿ ಸ್ವರೂಪದಲ್ಲಿ ಚಿತ್ತವು ಲೀನವಾಗಿ ಶಾಂತಿ ಹೊಂದಿತು. ನೋಡ್ರಿ, ಅನ್ನದ ಚಿಂತನೆ ಮಾಡೋದು ಬಿಟ್ಬಿಟ್ರು ಅವರು. ನನಗೆ ಯಾರು ಭಿಕ್ಷೆ ಕೊಡಂಗಿಲ್ಲ, ಅನ್ನ ಕೊಡಂಗಿಲ್ಲ, ಇವರು ಹೊಡಿತಾರ ಅಂತಕ್ಕಂಥ ಭಾವನೆನೂ ಬಿಟ್ಬಿಟ್ರು. ಆರಾಮಾಗಿ ಅನ್ನ ಹಂಪಲ ತಿನ್ನೋದು, ಬಂದು ಮಸೀದಿ ಹತ್ರ ಮಲಗೋದು. ಹೀಗೆ ಪೂರ್ಣ ವೈರಾಗ್ಯ ಬಂದ್ಬಿಡ್ತವ್ರಿಗೆ, ಅನ್ನನೇ ಬೇಡ ಅನ್ನೋ ಮಟ್ಟಕ್ಕೆ ಬಂದ್ಬಿಡ್ತು. ಮನಸ್ಸು ಏಕಾಗ್ರ ರೂಪಕ್ಕೆ ಹೋಗ್ಬಿಡ್ತು. ಅತ್ಯಂತ ಏಕಾಗ್ರ ಚಿತ್ತವನ್ನು ಹೊಂದಿದ್ರು. ಚಿತ್ತದಲ್ಲಿ ಆನಂದವನ್ನು ಹೊಂದಿ ಶಾಂತ ಸ್ಥಿತಿಗೆ ಬಂದ್ಬಿಟ್ರು ಅವರು. ಇವರನ್ನು ನೋಡಿ ತ್ರಿಗುಣಾತ್ಮಕ ಜನರು ತಮ್ಮ ತಮ್ಮ ಗುಣಕ್ಕನುಸಾರವಾಗಿ ಮಾತನಾಡುತ್ತಿದ್ರು. ಹೋಗೋರು ಬರೋರು ಇವ ಹುಚ್ಚದಾನ ಅಂತ ಕೆಲವು ಜನ ಅಂತಿದ್ರು, ಇವ ಇಲ್ಲ ಯುಗ ಪುರುಷದಾನ ಅಂತ ಕೆಲವು ಜನ ಅಂತಿದ್ರು, ಇವ ಮೊನ್ನೆ ಅಲ್ಲಿನೂ ಅಡ್ಡಾಡಕತ್ತಿದ್ನಲ್ಲ ಒಂದು ನಮೂನೆ ಐತಿದು ನಮ್ಮ ಮನುಷ್ಯ ಅಂತ ಒಬ್ರು ಅಂತಿದ್ರು. ಹಿಂಗೆ ತಮ್ಮ ತಮ್ಮ ತಿಳಿದಂಗ ತಮ್ಮ ತಮ್ಮ ತಿಳಿದಂಗ ತಮ್ಮ ಗುಣಕ್ಕನುಗುಣವಾಗಿ ಮಾತಾಡ್ಕೋತ ಹೊಂಟಿದ್ರು. ವರ್ಣನಿಷ್ಠರಾದ ಭ್ರಾಂತ ಜನರು ಈತನು ಚಾಂಡಾಲನಿರುವನು ಅನ್ನುವರು. ಕೆಲವು ಮಂದಿ ಏನನ್ನಕತ್ತರ್ರಿ, ಇವ ಚಾಂಡಾಲ ಅದಾನ, ಇವ ಹೆಣ ಕಾಯವ, ಸುಡುಗಾಡು ಕಾಯವ ಅದಾನ ಅನ್ನಕತ್ತಿದ್ರು.
ರಾಜಸ ಗುಣದವರು ಇವನು ಹುಚ್ಚನಿರುವನು ಎನ್ನುವರು. ಇನ್ನು ಸ್ವಲ್ಪ ಬುದ್ಧಿವಂತಿಕೆ ಇದ್ದವರು ಇಲ್ಲ ಇಲ್ಲ ಇವ ಹುಚ್ಚದನ ಅನ್ನಕತ್ತಿದ್ರು. ಆದರೆ ಸತ್ವಗುಣಯುಕ್ತರಾದ ಸ್ತ್ರೀಯರು, ಅಲ್ಲಿ ಒಳ್ಳೆ ಪರಿಪೂರ್ಣನಾದಂಥ ಹೆಣ್ಮಕ್ಳು ಮಾತ್ರ ಏನನ್ನಕತ್ತಿದ್ರು ಅಂದ್ರೆ, ಈತನ ಪ್ರಾರಬ್ಧವು ದುರ್ಧರವದೆ, ಜನರ ಸಂಘವನ್ನು ತ್ಯಾಗ ಮಾಡಿಸಿ ಅನ್ನ ಕೊಡದೆ ಇವನನ್ನು ವನದೊಳಗೆ ತಿರುಗಾಡಿಸುತ್ತಿದೆ. ಇವನ ಪ್ರಾರಬ್ಧ ಭಾಳ ಕೆಟ್ಟೈತಿ, ಪಾಪ ಇವಂಗ ಅನ್ನ ಸಿಗಲಾರ್ದಂಗ ಮಾಡಿ ಅಡವಿ ಅಡವಿ ಅಡ್ಡಾಡುವಂಗೆ ಮಾಡೈತಿ ಇವನ ಕರ್ಮ ಅಂತ ತಿಳ್ಕೊಂತಾರೆ ಹೆಣ್ಮಕ್ಳು. ಕರ್ಮದ ಕಾರ್ಯವು ಗಹನವಾದದ್ದು. ಕರ್ಮದಿಂದ ಫಲ ಅಲ್ರಿ, ಎಂಥ ಕರ್ಮ ಮಾಡ್ತೀವಿ ಆ ಫಲ ನಮಗೆ ಸಿಗ್ತದೆ. ಅದಕ್ಕೆ ಇವ ಹಿಂದಿನ ಜನ್ಮದಾಗ ಕೆಟ್ಟ ಕರ್ಮ ಮಾಡ್ಯಾನ, ಅದಕ್ಕೆ ಇವಂಗ ಅನ್ನ ಸಿಗವಲ್ದು, ಅಡವಿ ಅಡವಿ ತಿರ್ಗಾಕತ್ತಾನ ಇವ ಅನ್ಕೊಂಡ್ರು. ನಮ್ಮಿಂದ ತಿಳಿಯಲಾಗದು ಎಂದು ಭಾಷಣ ಮಾಡುತ್ತಿದ್ದರು. ಇವನ ಕರ್ಮ ಎಂಥದೈತೇನ ಯವ್ವ, ನಮಗಂತೂ ಏನು ತಿಳಿಯವಲ್ದು ಬಿಡು, ಹಿಂಗ ತಿರುಗಾಡ್ತೈತಿ ಮುಂಜಾನಿಂದ ಸಂಜೆ ತನಕ ಅನ್ನಕತ್ತಿದ್ರು. ಈ ಸ್ತ್ರೀಯರ ಮಾತು ಕೇಳಿ ಸಹನಶೀಲರಾದ ಸಿದ್ಧರು ಈ ಕೆಳಗಿನ ಅನುಭವವನ್ನು ನೆನಪು ಮಾಡುತ್ತಾರೆ. ಶ್ರೀಶೈಲದ ಪೂರ್ವ ದಿಕ್ಕಿನಲ್ಲಿ ಬದ್ವೇಲಿ ಎಂಬ ಗ್ರಾಮವಿರುವುದು. ಆ ಗ್ರಾಮದೊಳಗಿನ ಒಂದು ದೇವಾಲಯದಲ್ಲಿ ಮಹಾತ್ಮರು ಕುಳಿತಿರುವಾಗ ಒಬ್ಬ ತಳವಾರನು ಬಂದು ಸಿದ್ಧರನ್ನು ಕುರಿತು, ನೀನು ಯಾರು ನಿಶ್ಚಯವಾಗಿ ಹೇಳು ಎಂದು ಕೇಳಿದನು. ಹಿಂದ ಶ್ರೀಶೈಲಕ್ಕೆ ಅವರು ಹೋದಾಗ ಅಲ್ಲಿ ಒಬ್ಬ ತಳವಾರದವ ಬಂದು ಖರೆ ಹೇಳ ನೀನು ಯಾರು ಅಂತ ಕೇಳಿರ್ತಾನ. ಲೌಕಿಕ ಭಾಷಣವನ್ನು ಮಾಡದಿರುವ ಸಿದ್ಧರು ಏನೊಂದು ಉತ್ತರ ಕೊಡದೆ ಸುಮ್ಮನಿದ್ದದ್ದು ನೋಡಿ ಆ ತಳವಾರನು ಸಿಟ್ಟಿಗೆದ್ದು ಒಂದು ಏಟು ಒದ್ದನು. ಅವ ಏನು ಮಾಡ್ತಾನ್ರಿ ತಳವಾರ, ಯಾರು ನೀನು, ಎಲ್ಲಿಂದ ಬಂದಿ, ನೀ ಏನು ಮಾಡ್ತಿ ಹೇಳು ಹೇಳಂತ ಹಲವಿದ. ಇವ್ರು ಏನು ಉತ್ತರ ಕೊಡಲಿಲ್ಲ ಅಂದ್ಕೂಡಲೇ ಅವ್ನು ಭಾಳ ಸಿಟ್ಟು ಬಂತ್ರಿ, ಭರಾಶಿ ಕಾಲಿನಿಂದ ಒದ್ದು ಬಿಟ್ಟ. ಮಹಾತ್ಮರು ಕ ಮಹಾತ್ಮರ ಕೈ ಹಿಡಿದು ಭರ ಭರನೆ ಎಳೆದು ಚಾವಡಿಗೆ ಕರೆದುಕೊಂಡು ಹೋದನು. ಅಲ್ಲಿಂದ ಏನು ಮಾಡಿದ್ರಿ, ಜನ ಸೇರ್ತಾರಲ್ಲ ಚಾವಡಿ, ಗ್ರಾಮ ಪಂಚಾಯತಿ ಚಾವಡಿ, ನ್ಯಾಯ ಹೇಳೋ ಜಾಗ, ಅಲ್ಲಿಗೆ ಎಳ್ಕೊಂಡು ಬಂದನ್ರಿ ಅವನ್ನ. ಕೊತ್ವಾಲನಿಗೆ ಹೇಳಿ ಕತ್ತಲೆ ಕೊಠಡಿಯೊಳಗೆ ಕೂಡಿ ಹಾಕಿದನು. ಕೊತ್ವಾಲ ಅಂದ್ರೆ ಊರು ಕಾಯವ ಇದ್ನಲ್ರಿ, ದಪ್ಪನ್ನವ ಅವ, ಕುಸ್ತಿಪಟು, ಅವನಿಗೆ ಹೇಳಿ ಒಂದು ಕತ್ತಲೆ ಕೊಠಡಿಯೊಳಗೆ ಇವನ್ನ ಕೂಡಿ ಹಾಕಿಬಿಟ್ರು. ಕೊತ್ವಾಲನು ಎರಡನೇ ಗ್ರಾಮಕ್ಕೆ ಹೋಗಿರಲು ಮೂರು ದಿನಗಳವರೆಗೆ ಸಿದ್ಧರು ಕೈದಿನೊಳಗೆ ಉಪವಾಸ ಬಿದ್ದರು. ಅವ ಕೊತ್ವಾಲ ತಮ್ಮೂರಿಗೆ ಹೋಗ್ಬಿಟ್ಟ, ಇವನ್ ಒಳಗೆ ಹಾಕಿ. ಮೂರು ದಿನ ಸಿದ್ಧರು ಅದೇ ಜಾಗದೊಳಗೆ ಒಳಗೆ ಹಾಕಿದ ಕಾರಾಗೃಹದಂಥ ರೂಮ್, ಕತ್ಲು ರೂಮ್ ಇತ್ತು, ಅಲ್ಲಿ ಹಾಕಿದ್ರು. ಅಲ್ಲಿ ಮೂರು ದಿನ ಉಪವಾಸ ಬಿದ್ದುಕೊಂಡಿದ್ರು ಗುರುಗಳು. ಕೊತ್ವಾಲನು ನಾಲ್ಕನೇ ದಿನ ಬರಲು ತಳವಾರನು ಆತನಿಗೆ ನೆನಪು ಮಾಡಿದ ಆ ಕ್ಷಣ ಮಹಾತ್ಮರನ್ನು ಧರ ಹೊರಗೆ ತರಲಿಕ್ಕೆ ಆಜ್ಞೆ ಕೊಟ್ಟನು. ನಾಲ್ಕನೇ ದಿನ ಕೊತ್ವಾಲ ಊರಿಗೆ ಬಂದ, ಹೋಗ ಅವ್ನ್ ಒಳಗೆ ಹಾಕಿ ಅಲ್ಲ ಮೊನ್ನೆ, ಅವ್ನ್ ಹಿಡ್ಕೊಂಡು ಹೊರಗೆ ತಗೊಂಡ್ ಬಾ ಅಂತಂದ ತಳವಾರ. ಅಶಕ್ತರಾದ ಸಿದ್ಧ ಮುನಿಗಳನ್ನು ಇಬ್ಬರು ಹಿಡಿದು ಹೊರಗೆ ತರಲು ಇಬ್ಬರು ಹಿಡ್ಕೊಂಡು ಬಂದರು. ಯಾಕಂದ್ರೆ ಮೂರು ದಿನದಿಂದ ಉಪವಾಸ ಬಿದ್ದು ಬಿಟ್ಟಾರ ಅವರು. ಕೊತ್ವಾಲನು ನೀನು ಯಾರಿದ್ದಿ, ಯಾವ ಊರಿನವನು ಎಂದು ಕೇಳಿದನು. ಕೊತ್ವಾಲ ಅಂತಾನ, ನೀ ಯಾರು, ಯಾವ ಊರವ, ಅರೆ ಹೇಳ, ಕಳುಗಿಳು ಮಾಡಕ್ ಬಂದಿ ಹೆಂಗ ಅಂತ ಸಂಶಯ ಮಾಡ್ತಾರ. ಸಿದ್ಧರು ಉತ್ತರವನ್ನು ಕೊಡದಿರಲು ಕೊತ್ವಾಲನು ಸಮೀಪ ಬಂದು ಕೇಳಿದನು, ಅವ್ರ ಸಮೀಪಕ್ಕೆ ಬಂದು ಕೇಳ್ದ, ಖರೆ ಹೇಳ, ನೀ ಯಾರದಿ, ಯಾವ ಊರವದಿ? ಆದರೂ ಸಿದ್ಧನಾಥರು ಮಾತನಾಡದಿರಲು ಕೊತವಾಲನು ಈತನ ಮೈ ಬಹಳ ನಾರುತ್ತದೆ ಎಂದನು. ಅಯ್ಯೋ, ಎಲ್ಲಿಗೆ ಹೋತ್ ನೋಡ್ರಿ. ಅವ ಏನಂದ, ಸಮೀಪ ಬಂದು ಕೇಳ್ದ, ಅಲ್ಲಪ್ಪ ನೀ ಯಾವ ಊರವ ಹೇಳು ಅಂತ ಹೇಳಿದ ಕೂಡಲೇ ಮೈ ಎಲ್ಲ ನಾರಾಕತ್ತಿ ಬಿಟ್ಟಿತ್ತು. ಅದಕ್ಕವ ಅಂದ, ಇವನ್ ಮೈ ಮೈ ಭಾಳ ನಾರಾಕತ್ತೈತ್ರಿ, ಚಲೋದಾಗಿ ನಾಲ್ಕು ಏಟು ಕೊಟ್ಟರೆ ಮಾತುಗಳು ಹೊರಡುತ್ತವೆ ಅಂದರು. ಚಲೋ ಹೊತ್ನಾಗಿ ಬಾರ್ಕೋಲ್ ತಗೊಂಡು ನಾಲ್ಕು ಬೀಸೋಣ ಅಂದ್ರ ತಾನ ಮಾತಾಡ್ತಾನಿವ ಅನ್ನಕತ್ರು ಕೊತ್ವಾಲ ಮತ್ತೆ ತಳವಾರ ಕೂಡಿ. ತಳವಾರನಿಗೆ ಅಪ್ಪಣೆ ಕೊಡಲು ಇಬ್ಬರೂ ಕೂಡಿ ಸಿದ್ಧ ಗುರುಗಳಿಗೆ ಹನ್ನೊಂದು ಏಟು ಹಾಕಿದರು. ನೋಡ್ರಿ, ತಳವಾರವ ಮತ್ತು ಕೊತ್ವಾಲ ಇಬ್ಬರು ಕೂಡಿ ಜಗ್ಗ ಬಡದರ್ರಿ, ಹನ್ನೊಂದು ಏಟು ಹಾಕಿದ್ರು. ಪ್ರತಿಯೊಂದು ಏಟಿಗೆ ಶಿವಾರ್ಪಣ ಮಸ್ತು ಎಂದು ಸಿದ್ಧರು ನುಡಿಯುತ್ತಿದ್ದರು. ಪ್ರತಿ ಏಟು ಹೊಡೆದ ಕೂಡಲೇ ಶಿವನಿಗೆ ಅರ್ಪಣೆಯಾಗಲಿ, ಇದು ಶಿವನಿಗೆ ಅರ್ಪಣೆಯಾಗಲಿ, ಇದು ಶಿವನಿಗೆ ಅರ್ಪಣೆಯಾಗಲಿ. ಅವ್ರು ಹನ್ನೊಂದು ಏಟು ಹೊಡೆದ್ರೆ ಹನ್ನೊಂದು ಸರಿನೂ ಇದು ಶಿವನಿಗೆ ಮುಟ್ಲಿ ಅಂತಂದ್ರು ಅವರು. ಒಬ್ಬ ಬ್ರಾಹ್ಮಣನು ಇದನ್ನು ಕಂಡು ಸಿದ್ಧಾರೂಢ ಶಾಂತಿ ಕಲೆಯನ್ನು ನೋಡಿ ಈತನು ಮಹಾತ್ಮನಿರುವನು, ಇವನನ್ನು ಬಿಟ್ಟು ಬಿಡಿರಿ. ಒಬ್ಬ ಬ್ರಾಹ್ಮಣರು ಬಂದ, ಇಷ್ಟು ಇವ ಬಡದ್ರೂ ಶಾಂತಿದ್ದು ಶಿವನಿಗೆ ಅರ್ಪಣೆ ಆಗಲಿ ಅನ್ನಕತ್ತಾನಂದ್ರ ಇವ ಮಹಾತ್ಮ ಅದಾನ, ಇವ ಪುಣ್ಯವಂತನದಾನ, ಅವನದಕ್ಕೆ ಇವ್ ಹೊಡಿಬ್ಯಾಡ್ರಪ್ಪ, ಬಿಟ್ಟು ಬಿಡ್ರಿ ಅಂತ ಹೇಳ್ತಾನ. ನಾನು ಮನೆಗೆ ಕರೆದುಕೊಂಡು ಹೋಗುವೇನು ಅಂತ ನಾ ಬ್ರಾಹ್ಮಣ, ನಾ ಮನೆಗೆ ಕರ್ಕೊಂಡು ಹೋಗ್ತೀನಿ, ಬಿಟ್ಟು ಬಿಡ್ರಿ. ಕೊತ್ವಾಲನಿಗೆ ಹೇಳಲು ಆತನು ಸಿದ್ಧರನ್ನು ಬಿಟ್ಟು ಕೊಟ್ಟನು. ಆಯ್ತು, ಕರ್ಕೊಂಡು ಹೋಗ್ರಿ ಅಂದವ. ಆ ಬ್ರಾಹ್ಮಣನು ಸಿದ್ಧರನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗಿ ಪ್ರೇಮದಿಂದ ಅಭ್ಯಂಗ ಸ್ನಾನ ಮಾಡಿಸಿ ಎಣ್ಣೆ ಹಚ್ಚಿ ಮೈಯೆಲ್ಲ ಸ್ವಚ್ಛಾಗಿ ತಿಕ್ಕಿ ತಿಕ್ಕಿ ತೊಳೆದನ್ರಿ ಆ ಬ್ರಾಹ್ಮಣರವ. ಭೋಜನವನ್ನು ಮಾಡಿಸಿದನು, ಬಿಸಿ ಅಡಿಗೆ ಮಾಡಿ ಊಟ ಮಾಡಿಸಿದ. ಆ ಪ್ರಕಾರ ಹದಿನೈದು ದಿವಸ ತನಕ ಮಹಾತ್ಮರನ್ನು ರಕ್ಷಿಸಿದನು. ಏಟು ತಿಂದು ಅಡ್ಡಾಡಿ ಉಪವಾಸ ಬಿದ್ದು ಮೈ ದಣದಿತ್ರಿ. ಹದಿನೈದು ದಿನ ತನ್ನ ಮನ್ಯಾಗ ಇಟ್ಕೊಂಡು ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿ ಅಡುಗೆ ಮಾಡಿ ಊಟಕ್ಕೆ ಹಾಕಿದ ಬ್ರಾಹ್ಮಣರವ ಹದಿನೈದು ದಿನ ಮನ್ಯಾಗ ಜೋಪಾನ ಮಾಡ್ದ. ಗ್ರಾಮದ ಜನರೆಲ್ಲರೂ ಆ ಬ್ರಾಹ್ಮಣನ ಮನೆಗೆ ಬಂದು ಸಿದ್ಧ ಸದ್ಗುರುಗಳ ದರ್ಶನವನ್ನು ತಕ್ಕೊಂಡು ಅವರ ಮುಖದಿಂದ ಬರುವ ವೇದಾಂತ ಭಾಷಣವನ್ನು ಕೇಳಿ ತೃಪ್ತಿ ಹೊಂದುತ್ತಿದ್ದರು. ಅಲ್ಲಿನೂ ಇದ್ದಾಗ ಅವರು ಜ್ಞಾನದ ಮಾತುಗಳನ್ನು, ಉಪದೇಶದ ಮಾತುಗಳನ್ನ ಹೇಳಾಕತ್ತಾರ್ರಿ. ಹದಿನೈದು ದಿನ ಆಯಿತು, ದಿನ ದಿನ ಅವನಿಂದ ಪ್ರಸಾದ ತಗೊಂತ ಜನರಿಗೆ ಉಪದೇಶ ಮಾಡಾಕತ್ತ. ಊರಾಗೆಲ್ಲ ಸುದ್ದಿ ಹತ್ತು, ಬ್ರಾಹ್ಮಣರ ಮನ್ಯಾಗ ಒಬ್ಬ ಪುರುಷ ಬಂದಾನ, ಸಿದ್ಧ ಪುರುಷ ಅದಾನ, ಭಾಳ ಚಲೋ ಅದಾನ, ಭಾಳ ಚಲೋ ಹೇಳ್ತಾನ ಅಂದ್ಕೂಡಲೇ ಜನ ಎಲ್ಲ ಬರೋರು, ಅವರ ಜ್ಞಾನದ ನಾಲ್ಕು ಮಾತುಗಳನ್ನ ಕೇಳೋದು ಹೋಗಾಕತ್ತಿದ್ರು. ವಿಜಾಪುರದಲ್ಲಿ ಅರಣ್ಯದೊಳಗೆ ಸಿದ್ಧ ಯತಿಗಳು ಇರುತ್ತಿರುವಾಗ ಸ್ತ್ರೀಯರ ಅಂದ ಮಾತುಗಳನ್ನು ಕೇಳಿದಾಗ ಈ ದುಃಖದ ಅನುಭವವನ್ನು ಸ್ಮರಿಸಿ ಸಿದ್ಧರು ಅಂದುಕೊಳ್ಳುತ್ತಾರೆ, ವಿಜಾಪುರದಾಗಿದ್ದಾಗ ಆ ಹೆಣ್ಮಕ್ಳು ಏನಂದಿರ್ತಾರಲ್ರಿ, ಇವನ ಪೂರ್ವ ಜನ್ಮದ ಕರ್ಮ ಇರ್ಬೇಕು, ಅದಕ್ಕೆ ಇವಂಗ ಅನ್ನನೂ ಸಿಗವಲ್ದು, ಊರು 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 ಅಡ್ಡಾಡಕತ್ತೈತಿದು, ಭಾಳ ಕರ್ಮ ಭಾಳ ಕೆಟ್ಟೈತಿ ಒಂದು ಅಂದಿರ್ತಾರ. ಅದಕ್ಕೆ ಆ ಸ್ತ್ರೀಯರು ಹೇಳಿದ ಮಾತುಗಳನ್ನು ನೆನಪಿಸಿ ದುಃಖದ ಅನುಭವವನ್ನು ಸ್ಮರಿಸಿ ಸಿದ್ಧರು ಅಂದ್ಕೋತಾರ, ಇಲ್ಲಿಯ ಕಷ್ಟಗಳು ಅದಕ್ಕಿಂತ ಎಷ್ಟೋ ಲೇಸು. ಬಳಿಕ ಸಿದ್ಧರು ನಿರ್ವಿಕಲ್ಪ ಸಮಾಧಿಯೊಳಗೆ ಸ್ಥಿತರಾದರು. ಇಲ್ಲಿಯ ಕಷ್ಟ, ಇಲ್ಲೇನು ಹೊಡೆದ್ರಲ್ಲ ಜನ, ಆಮೇಲೆ ಏನು ಎಣ್ಣೆ ಹೂಸಿ ಸ್ನಾನ ಮಾಡಿಸಿದ್ರಲ್ಲ, ಇಲ್ಲಿಯ ಕಷ್ಟಕ್ಕಿಂತಲೂ ಅಲ್ಲೇ ಬಹಳ ಕೆಟ್ಟದ ಪರಿಸ್ಥಿತಿ ಅಂತ ನೆನೆಸಿದ್ರು. ನಿರ್ವಿಕಲ್ಪ ಸಮಾಧಿಯೊಳಗೆ ಶಿವನ್ ನೆನೆಸ್ಕೋತ ಎಷ್ಟೋ ದಿನಗಳೊಳಗೆ ದೇಹದ ಎಚ್ಚರಿಕೆನೇ ಇಲ್ದಂಗ ಸಮಾಧಿ ಸ್ಥಿತಿಯೊಳಗೆ ಹೋಗ್ಬಿಟ್ಟರ್ರಿ. ಶ್ರೀ ಸದ್ಗುರುನಾಥನ ಗಹನವಾದ ಈ ಚರಿತ್ರದ ಶ್ರವಣ ಮಾತ್ರದಿಂದ ಸರ್ವ ದೋಷಗಳು ಹರಣವಾಗುತ್ತವೆ. ಸದ್ಗುರುನಾಥನ ಈ ಚರಿತ್ರೆಯನ್ನು ಕೇಳುವುದರಿಂದ ನಾವು ಮಾಡಿದಂಥ ಸರ್ವ ದೋಷಗಳು, ತಪ್ಪುಗಳು, ಪಾಪಗಳು ಪರಿಹಾರ ಆಗ್ತವು. ಮತ್ತು ಮನವು ಉನ್ಮನಾವಸ್ಥೆಯನ್ನು ಹೊಂದಿ ಅಲ್ಲಿ ಜ್ಞಾನ ಪ್ರಕಟವಾಗುವುದು. ಮನಸ್ಸಿನೊಳಗ ಪಾಪ ಅಲ್ಲ, ಹಿಂಗೆ ಮಾಡಬಾರ್ದಿತ್ತು ಗುರುಗಳಿಗೆ ಅನ್ನುವ ಭಾವ ಪ್ರಕಟವಾಗಿ ಇನ್ನು ಮುಂದೆ ಯಾರೇ ಸಿಕ್ಕರು ನಾವು ಹಿಂಗೆ ಮಾಡಬಾರ್ದಪ್ಪ ಅನ್ನುವಂಥ ಜ್ಞಾನ ನಮ್ಮ ತಲೆಯೊಳಗ ಮೂಡ್ತದ ಎಂಬಲ್ಲಿಗೆ ಸಿದ್ಧಾರೂಢ ಕಥಾಮೃತದೋಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂತಹ ಅದು ಮಧುರವಾದ ಈ ಹತ್ತನೆಯ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢರ ಚರಣಾರವಿಂದಗಳಿಗೆ ಅರ್ಪಿಸಿರುವನು. ಈ ಕಥೆಯನ್ನ ಯಾರು ಶ್ರವಣ ಮಾಡ್ತಾರೋ, ಯಾರು ಕೇಳ್ತಾರೋ, ಭಕ್ತಿಯಿಂದ ಇದ್ರ ಜೊತೆಗೆ ಒಡನಾಡ್ತಾರೋ ಅವರ ಸರ್ವ ಪಾಪಗಳು ಸುಟ್ಟು ಭಸ್ಮ ಆಗಿ ಹೋಕ್ಕವು ಅಂತ ಹೇಳ್ತಾ ಈ ಹತ್ತನೇ ಅಧ್ಯಾಯವನ್ನು ಲೇಖಕ ಶಿವದಾಸ ಸಿದ್ಧಾರೂಢರ ಚರಣಗಳಿಗೆ ಅರ್ಪಿಸಿದ್ದಾನೆ. ಇಲ್ಲಿಗೆ ಹತ್ತನೇ ಅಧ್ಯಾಯ ಮುಕ್ತಾಯ ಆತ್ರಿ. ಈ ನಾಳೆ ದಿನ ಹನ್ನೊಂದನೇ ಅಧ್ಯಾಯವನ್ನು ನೋಡ್ತೀವಿ. ಹಾಗಾದ್ರೆ ಹನ್ನೊಂದನೇ ಅಧ್ಯಾಯ ಏನೈತಿ ಅಂದ್ರ, ಪ್ರೇಮಗೊಂಡು ತುಳಜಪ್ಪ ಸಿದ್ಧಾರೂಢರ ಹಸ್ತವನ್ನು ಹಿಡಿದು ಮನೆಯೊಳಗೆ ಕರೆದುಕೊಂಡು ಹೋಗುವುದು. ತುಳಜಪ್ಪ ಸಿದ್ಧ ಅಂತಕ್ಕಂಥ ಒಬ್ಬರು ಇದ್ರು, ತುಳಜಪ್ಪ ಅನ್ನವ, ಅವ ಸಿದ್ಧಾರೂಢರ ಕೈ ಹಿಡ್ಕೊಂಡು ತನ್ನ ಮನೆಯೊಳಗೆ ಕರ್ಕೊಂಡು ಹೋಗ್ತಾನ. ತನುವಿನೋಳ ಅಭಿಮಾನವನ್ನು ನಿಲ್ಲಿಸದೆ ಸಿದ್ಧಾರೂಢನು ಮನದೋಳ ಆತ್ಮಧ್ಯಾನ ಮಾಡುತ್ತಾ ಕ್ಲೇಶಗಳ ಸಹಿಸುತ್ತಿದ್ದನು. ತನು ಯಾರು ಹೊಡೆದ್ರು ನೋವಾತು ಅಂತಿದ್ದಿಲ್ಲ, ಯಾರು ರೊಟ್ಟಿ ಕೊಡ್ಲಿಕ್ಕೆ ಹಸಿವಾಗೈತಿ ಅಂತಿದ್ದಿಲ್ಲ. ದೇಹದ ಬಾಧೆಯನ್ನ, ದೇಹದ ನೋವನ್ನ, ದೇಹದ ಬಗೆಗೆ ವಿಚಾರವನ್ನೇ ಅವರು ಮಾಡ್ತಿರ್ಲಿಲ್ಲ. ಸದಾ ಮನದೊಳಗ ಏಕಾತ್ಮನಾಗಿ ಧ್ಯಾನಿಸುತ್ತಾ ಇರುತ್ತಿದ್ದರು. ಕ್ಲೇಶಗಳನ್ನ ಸಹಿಸ್ತಾ ಇದ್ರು, ದುಃಖವನ್ನ ಕೊಟ್ಟದ್ದನ್ನ ಸಹಿಸ್ತಾ ಇದ್ರು, ತಿರುಗಿ ಶಾಪವನ್ನು ಕೊಡ್ತಿರ್ಲಿಲ್ಲ. ಹನ್ನೊಂದು ಏಟು ಕೊಟ್ರು ಅವರು, ಶಾಪ ಕೊಟ್ರೇನ್ರಿ ಅವರು? ಕೊಡ್ಲೇ ಇಲ್ಲ ಶಾಪ.
ಜನರೊಳಗೆ ನಿಜ ಜ್ಞಾನವನ್ನು ವರ್ತನದಿ ಪ್ರಕಟಿಸುತ್ತಿರುವನು. ಮನುಜನಿಂಥ ಜ್ಞಾನಿಯನ್ನು ತಿಳಿದಾಗ ಅವನೇ ಧನ್ಯನು. ಎಂಥ ಮನುಷ್ಯ ಇವ ಅಂದ್ರ ಏಟು ಕೊಟ್ಟವ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹರಿಸಿ ಬಂದವನು. ಇವನು ನಿಜ ಜ್ಞಾನವನ್ನ ಕೊಡ್ತಾನ. ಮತ್ತೆ ವರ್ತನದಿಂದ, ತನ್ನ ವರ್ತನೆಯಿಂದಲೇ ಜನರ ಮನಸ್ಸನ್ನ ಮಾರ್ಪಾಡು ಮಾಡುವ ಶಕ್ತಿಯನ್ನು ಹೊಂದಾನ. ಇಂಥ ಜ್ಞಾನಿಯನ್ನ ತಿಳ್ಕೊಂಡ ಮನುಷ್ಯನೇ ಧನ್ಯನು ಅಂತ ಹೇಳ್ತಾ ಹನ್ನೊಂದನೇ ಅಧ್ಯಾಯ ನಾಳೆ ಪ್ರಾರಂಭ ಆಗ್ತದ, ಅದನ್ನ ನೋಡೋಣ ಅಂತ ಹೇಳ್ತಾ ಇವತ್ತಿಗೆ ಇಲ್ಲಿಗೆ ಮಂಗಳವನ್ನ ಮಾಡ್ತಾ ಇದ್ದೀವಿ.